ಮದ್ದೂರ್ಗೂ ನಾವು ಹೋಗಿ ಮಾಡಿ ಬಂದ್ವಿ.
ಬನ್ನಿ ಗುರುಗಳೇ,
ನೆಕ್ಸ್ಟ್ ಮಂಡ್ಯ ಆಯಿತು, ಒಂದಾಯಿತು. ಪುನಃ ಸಂಘ ಅದು ನಮ್ಮ ಪಕ್ಷ ಈ ಒಂದು ಚಳವಳಿ ಎಲ್ಲೂ ನಿಂತಿಲ್ಲ.
ಬನ್ನಿ ಇಲ್ಲಿ.
ಇದಾದಮೇಲೆ ನಿಮ್ಮ ಗಮನಕ್ಕೆ ನಾವು ಜಾಸ್ತಿ ಈಗಲೇ ಒತ್ತಡ ಆಯಿತು ಅಂದ್ಬಿಟ್ಟು ಪಂಜಿನ ಮೆರವಣಿಗೆ ಪಂಜಿನ ಮೆರವಣಿಗೆ ಮಾಡಿದ್ವಿ, ಅದು ಸಕ್ಸಸ್ ಆಯಿತು. ಹೀಗಾಗಿ ಈಗ ಇದು ಬೆಂಗಳೂರಿನಲ್ಲಿ ಅದು ಆದೇಶ ಏನು ಮಾನ್ಯ ಬೆಂಗಳೂರಿನಲ್ಲಿ ಯಾವುದೇ ಒಂದು ಮುಷ್ಕರನ್ನ ಮಾಡಬಾರ್ದು, ಮೆರವಣಿಗೆಗಳನ್ನ ಮಾಡಬಾರ್ದು ಅಂತ ಇದೆ. ಆ ಇದರಿಂದ ಇದಕ್ಕೇನಾದರೂ ಆನ್ the records, ನಾನು ಈ ಪ್ರೆಸ್ನವ್ರು ಹೋದ್ಮೇಲೆ ಆಫ್ the record ಹೇಳ್ತೀನಿ. ಪ್ರಾಸಿಕ್ಯೂಷನ್ ಕೊಟ್ಟಾಗ ನಾವು ಒಂದು ಐವತ್ತು ಜನ ಸೇರಿಕೊಂಡು ಸಾಂಕೇತಿಕವಾಗಿ ಮಾಡೋಣ. ನಾವು ಈ ಒಕ್ಕೂಟದ ವತಿಯಿಂದ ನಾವು ಚರ್ಚೆ ಮಾಡಿದಾಗ ಇಪ್ಪತ್ತೊಂಬತ್ತನೇ ತಾರೀಕು ಕೋರ್ಟ್ ಇರೋದ್ರಿಂದ ಇದು ಉಪಯೋಗ. ಭಾಳಷ್ಟು ಎಲ್ಲ ಥರದ ಪ್ರಯತ್ನ ಮಾಡಿ ಎಲ್ಲ ಹೋರಾಟಗಳನ್ನು ಇದುವರೆಗೂ ಮಾಡ್ಕೊಂಡ್ಬಂದಿದ್ದೀವಿ. ಈಗ ಪದೇ ಪದಷ್ಟು ಕೋಲಾರ, ಬೆಂಗಳೂರು ಗ್ರಾಮಾಂತರ, ಚಿಕ್ಕಬಳ್ಳಾಪುರ, ಈ ಕಡೆ ತುಮಕೂರು ಈ ಸೈಡಿನ.
ಅಹಿಂದ ಹೋರಾಟಕ್ಕೆ, ಅಹಿಂದ ಹೋರಾಟಕ್ಕೆ.
ತಿಂಗಳು ಇಪ್ಪತ್ತೇಳು ಮಂಗಳವಾರ ರಾಜಭವನ್ ಚಲೋವನ್ನು ಹಮ್ಮಿಕೊಂಡಿದ್ದೇವೆ. ಇದರ ಉದ್ದೇಶ ಏನಪ್ಪ ಅಂತಂದರೆ, ಈ ರಾಜ್ಯದಲ್ಲಿ ಒಳ್ಳೆ ದಕ್ಷ ಆಡಳಿತವನ್ನು ಮತ್ತು ಪ್ರಾಮಾಣಿಕ ಆಡಳಿತ ಕೊಟ್ಟಿರ್ತಕ್ಕಂಥ ಸಿದ್ದರಾಮಯ್ಯನವರ ವಿರುದ್ಧ ರಾಜಭವನ್ ರಾಜ್ಯಪಾಲರಾದಂಥ ಥಾವರ್ ಚಂದ್ ಗೆಹ್ಲೋಟ್ ಅವರು ಪ್ರಾಸಿಕ್ಯೂಷನ್ ಕೊಟ್ಟಿದ್ದಾರೆ. ಆ ಪ್ರಾಸಿಕ್ಯೂಷನ್ ಕೊಟ್ಟಿರ್ತಕ್ಕಂಥ ವಿರುದ್ಧ ನಾವೆಲ್ಲರೂ ರಾಜಭವನ್ ಚಲೋ ಹೊರಟಿದ್ದೇವೆ. ಸಿದ್ದರಾಮಯ್ಯನವರು ಏನೂ ತಪ್ಪು ಮಾಡ್ದೇನೆ ಅವ್ರ ವಿರುದ್ಧ ಪ್ರಾಸಿಕ್ಯೂಷನ್ ಕೊಟ್ಟಿರ್ತಕ್ಕಂಥ ಇಡೀ ರಾಜ್ಯದ ಜನತೆ ಇವತ್ತು ವಿರೋಧ ಮಾಡ್ತಾ ಇದ್ದಾರೆ. ಹಾಗಾಗಿ ಏನಿವತ್ತು ರಾಜ್ಯಪಾಲರು ಈ ರಾಜ್ಯಕ್ಕೆ ಮತ್ತು ಮುನ್ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ವಿರುದ್ಧ ಕೇಂದ್ರದ ಕೈಗೊಂಬೆಯಾಗಿ ಇವತ್ತು ಪ್ರಜಾಪ್ರಭುತ್ವ ಮತ್ತು ಸಂವಿಧಾನ ಬುಡಮೇಲು ಮಾಡಿಕೊಟ್ಟಿದ್ದಾರಲ್ಲ, ಅದಕ್ಕೆ ರಾಜಭವನದಲ್ಲಿ ರಾಜ್ಯಪಾಲರನ್ನು ಹಿಂದಕ್ಕೆ ಕರೆಸ್ಕೋಬೇಕು. ಕೇಂದ್ರ ಸರ್ಕಾರದವರು ಈ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವನ ಉಳಿಸ್ಬೇಕು ಅಂತೇಳಿ ನಾವು ಇಡೀ ರಾಜ್ಯಾದ್ಯಂತ ಇಪ್ಪತ್ತೇಳನೇ ತಾರೀಕು ಹನ್ನೊಂದು ಗಂಟೆಗೆ ಸುಮಾರು ಒಂದರಿಂದ ಎರಡು ಲಕ್ಷ ಜನ ಸೇರ್ತಕ್ಕ ಸೇರ್ತಾ ಇದ್ದೇವೆ. ನಾವು ಅವತ್ತು ಬೃಹತ್ ಪ್ರತಿಭಟನೆ ಮೂಲಕ ಈ ಕೇಂದ್ರ ಸರ್ಕಾರಕ್ಕೆ ಮತ್ತು ರಾಜ್ಯಪಾಲ ರಾಜ್ಯ ಭವನಕ್ಕೆ ಕೂಡ ನಾವು ಚಲೋ ಮಾಡ್ತಾ ಇದ್ದೇವೆ. ಹಾಗಾಗಿ ನಾವು ಇವತ್ತು ಇಡೀ ಜಿಲ್ಲೆಯ, ಮಂಡ್ಯ ಜಿಲ್ಲೆಯ ಎಲ್ಲ ಸಮುದಾಯದ ಯಾರು ಶೋಷಿತರಿದ್ದಾರೆ, ಹಿಂದುಳಿದವರಿದ್ದಾರೆ, ಅಲ್ಪಸಂಖ್ಯಾತರಿದ್ದಾರೆ, ದಲಿತರಿದ್ದಾರೆ, ಇವತ್ತೇನಾದರೂ ಸಾಮಾಜಿಕ ನ್ಯಾಯ ಕೊಟ್ಟಿರ್ತಕ್ಕಂಥ ಒಬ್ಬ ಇಡೀ ರಾಷ್ಟ್ರದಲ್ಲಿ ಮುಖ್ಯಮಂತ್ರಿ ಇದ್ದರೆ ಅವ್ರು ಸಿದ್ದರಾಮಯ್ಯನವರು ಅಂತಕ್ಕಂಥದ್ದು ಇಡೀ ರಾಷ್ಟ್ರ ಗೊತ್ತಿದೆ. ಹಾಗಾಗಿ ಅವ್ರ ವಿರುದ್ಧ ಪಿತೂರಿ ನಡೆಸ್ತಕ್ಕಂಥ ಯಾರು ಷಡ್ಯ ಮಾಡ್ತಾ ಷಡ್ಯಂತ್ರ ಮಾಡ್ತಾ ಇದ್ದಾರೆ, ಈ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಇಬ್ಬರು ಸೇರ್ಕೊಂಡು ಅದರ ವಿರುದ್ಧ ನಾವು ರಾಜಭವನ್ ಚಲೋವನ್ನು ಮಾಡ್ತಾ ಇದ್ದೇವೆ. ಹಾಗಾಗಿ ಎಲ್ಲರೂ ಕೂಡ ಸ್ವಯಂ ಪ್ರೇರಿತವಾಗಿ ಈ ರಾಜಭವನ್ ಚಲೋ ಬರಬೇಕು ಅಂತ ನಾನು ಇಡೀ ಜಿಲ್ಲೆಯ ಜನವನ್ನು ಮನವಿ ಮಾಡ್ತಾ ಇದ್ದೇನೆ.
ಮಂಡ್ಯ ಜಿಲ್ಲಾ ಶೋಷಿತ ಸಮುದಾಯಗಳ ಒಕ್ಕೂಟದ ವತಿಯಿಂದ ಏನು ಬೆಂಗಳೂರಿನಲ್ಲಿ ದಿನಾಂಕ ಇಪ್ಪತ್ತೇಳು ಆಗಸ್ಟ್ ಇಪ್ಪತ್ನಾಲ್ಕನೇ ಮಂಗಳವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಫ್ರೀಡಂ ಪಾರ್ಕ್ನಲ್ಲಿ ರಾಜ್ಯ ಭವನ ಚಲೋ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವ ವತಿಯಿಂದ ಮಂಡ್ಯ ಜಿಲ್ಲೆಯಿಂದ ಸಹಸ್ರಾರು ಜನ ಶೋಷಿತ ಸಮುದಾಯದ ಸಿದ್ದರಾಮಯ್ಯನವರ ಅಭಿಮಾನಿಗಳು ಎಲ್ಲರೂ ಆ ಚಲೋಲ್ಲಿ ಭಾಗವಹಿಸಿ ಕೇಂದ್ರ ಸರ್ಕಾರ ಮತ್ತು ಮ ಕರ್ನಾಟಕದ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಪಕ್ಷಗಳು ನಡೆಸ್ತಾ ಇರುವಂಥ ಈ ಹುನ್ನಾರದ ವಿರುದ್ಧವಾಗಿ ಪ್ರತಿಭಟನೆಯನ್ನು ನಡೆಸ್ತಾ ಇದ್ದೇವೆ. ಇವತ್ತು ನಿಮ್ಮಗಳ ಮುಖಾಂತರ ಮಂಡ್ಯ ಜಿಲ್ಲೆಯ ಎಲ್ಲ ನನ್ನ ಶೋಷಿತ ಸಮುದಾಯದ ಎಲ್ಲ ಜನರಿಗೂ ಮನವಿ ಮಾಡಿಕೊಳ್ತೇನೆ. ದಯವಿಟ್ಟು ನಾವೇನು ಇಪ್ಪತ್ತೇಳನೇ ತಾರೀಕು ನಮ್ಮ ಒಕ್ಕೂಟದ ವತಿಯಿಂದ ಆಯೋಜಿಸಿರುವಂತಹ ರಾಜಭವನ ಚಲೋಗೆ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಸ್ವಪ್ರೇರಿತರಾಗಿ ಭಾಗವಹಿಸಬೇಕು. ಈ ಚಲೋವನ್ನು ನೀವು ಯಶಸ್ವಿಗೊಳಿಸಬೇಕು. ಸಿದ್ದರಾಮಯ್ಯನವರ ಕೈಯನ್ನು ಬಲಪಡಿಸಬೇಕು. ಕಾಂಗ್ರೆಸ್ ಸರ್ಕಾರದ ಜನಪ್ರಿಯ ಕಾರ್ಯಕ್ರಮಗಳಿಗೆ ನೀವೆಲ್ಲ ಬೆಂಬಲಿಸಬೇಕು ಅಂತ ತಮ್ಮಗಳ ಮೂಲಕ ನಾನು ಮನವಿ ಮಾಡ್ಕೊಳ್ತೇನೆ.